ಎಲ್ರಿಗೂ ನನ್ನ ಹೆಸರು ರಾಜೇಶ್ ಅಂತ. ಈ ಸಿನಿಮಾದಲ್ಲಿ ನಾನೊಂದು ಆ, ಕಥೆನ ಡೈರೆಕ್ಟ್ ಮಾಡಿದ್ದೀನಿ. ಆ, ಒಂದು ವರ್ಲ್ಡ್ ಸಿನಿಮಾನ ಆಕ್ಸೆಸಿಬಲ್ ಆಗಿ ಕೊಡೋ ಪ್ರಯತ್ನ ಒಂದು ಮಾಡಿದ್ದೀವಿ. ಪ್ರಮೋಟ್ ಮಾಡೋ ಟೈಮಲ್ಲಿ ಫಿಲಮ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದ್ಕೊಂಡೇ ಪ್ರಮೋಟ್ ಮಾಡ್ತಿದ್ವಿ. ಆಮೇಲೆ ಪ್ರಮೋಟ್ ಮಾಡಾದ್ಮೇಲೆ, ಫಿಲಮ್ ರಿಲೀಸ್ ಆದಮೇಲೆ ಫಿಲಮ್ ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಜನರು ಕೂಡ ಹೇಳ್ತಿದ್ದಾರೆ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಜಾಸ್ತಿ ಬಂದರೆ ಇನ್ನೂ ನಮಗೆ ಮುಂದಿನ ದಿನ ಹೆಲ್ಪ್ ಆಗುತ್ತೆ ಅಷ್ಟೇ. Thank you.
ಒಂದು ನಿಮಿಷ. ಹಾಂ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ರವಿಚಂದ್ರ ಎಜೆ, ಬ್ಲಿಂಕ್ ಚಿತ್ರದ ನಿರ್ಮಾಪಕ. ಮತ್ತು ಈ ಸಿನಿಮಾನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಜನನ ಪಿಕ್ಚರ್ಸ್ ಮ್ಯೂಸಿಕಿಂದ. ಮತ್ತು ಇವತ್ತಿನ ದಿನ ಸೆಲೆಬ್ರಿಟಿ ಶೋ ಮಾಡೋದಕ್ಕೆ ಮೇನ್ ರೀಸನ್ ಏನಂದರೆ, ನಮಗೆ ವೀಕೆಂಡಲ್ಲಿ ಒಂದು ಒಂದು ಡೀಸೆಂಟಾಗಿ ಫುಟ್ಫಾಲ್ ಆಗಿತ್ತು. ಆ, ಇವತ್ತಿನ ದಿನ ಬಂದ ಎಲ್ಲ ಸೆಲೆಬ್ರಿಟೀಸ್ಗೂ thank you so much. And ಈ ಸಿನಿಮಾ ಇಂಡಿಯನ್ ಸಿನಿಮಾದಲ್ಲಿ ಒಂದು ಬೆಂಚ್ ಮಾರ್ಕ್ ಆಗುತ್ತೆ ಅಂತ ನನಗೆ ಸ್ಟ್ರಾಂಗ್ ನಂಬಿಕೆ ಇದೆ. What ever ಥಿಯೇಟರನ್ನಲ್ಲಿ ನಮ್ದು ಏನು ಬೆಸ್ಟ್ ಮ್ಯಾಸಿ ಮ್ಯಾಕ್ಸಿಮಮ್ ಆಗುತ್ತೆ, ಅದು ನಮ್ಮ ಪ್ರಯತ್ನ ಮಾಡಿದ್ದೀವಿ ಆ್ಯಂಡ್ ಮಾಡ್ತಾ ಇದ್ದೀವಿ, and will not give you. And ಮೀಡಿಯಾದವರೆಲ್ಲ support ಮಾಡ್ತಾ ಇದ್ದೀರಾ ನಮ್ಮ ಸಿನಿಮಾಗೆ. ಬಟ್ ಎಲ್ಲರೂ ಆದಷ್ಟು ಲೇಮನ್ ಲೆವೆಲ್ಗೆ ಲಾಸ್ಟ್ ಪರ್ಸನ್ ತನಕ ರೀಚ್ ಮಾಡಿ. ಆ್ಯಂಡ್ ಎಲ್ಲ ಐದು ಜನ ಅವರೇ ಬರೆದು, ಅವರೇ ಡೈರೆಕ್ಟ್ ಮಾಡಿ ಆ್ಯಂಡ್ ಅವರೇ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಇದು. ಆ್ಯಂಡ್ ನಮ್ಮ ಕನ್ನಡದಲ್ಲಿ ಆ್ಯಂಥಾಲಜಿಗಳು ಭಾಳ ವರ್ಕ್ ಆಗಿದ್ದು ಕಮ್ಮಿ. ಆ, ಎಲ್ಲ ಕ್ರಿಟಿಕ್ಸಿಂದ ಇದು ಪಾಸಿಟಿವ್ ರಿವ್ಯೂ ಬಂದಿದೆ, ಈ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ಸೊ ಈ ಸಿನಿಮಾನ ನಾವು ಗೆಲ್ಲಿಸ್ಬೇಕು. ಗೆಲ್ಲಿಸಿದ್ರೆ ಪ್ರತಿಯೊಬ್ಬರು ಈಗ ಒಂದೊಂದು ಸಣ್ಣ ಸಣ್ಣ ಏನು ಕತೆ ಇದಲ್ಲ, ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಿನಿಮಾ ಮಾಡ್ತಾರೆ. ಆ್ಯಂಡ್ ಎಲ್ಲ ಮೇನ್ ಸ್ಟ್ರೀಮಲ್ಲಿರೋ ಆ್ಯಕ್ಟರ್ಸ್ಗಳು ಯಾರಿದಾರ, ಡೈರೆಕ್ಟರ್ಗಳು ಯಾರಿದಾರ, ಪ್ರೊಡ್ಯೂಸರ್ಗಳು ಯಾರಿದಾರ, ಪ್ರೊಡಕ್ಷನ್ ಹೌಸ್ಗಳು ಯಾರಿದಾರ, ಇಂಡಿ ಇಂಡಿಪೆಂಡೆಂಟ್ ಸಿನಿಮಾ ಮೇಕರ್ಸ್ಗಳು ಬಂದಾಗ ನೀವು ಸಪೋರ್ಟ್ ಮಾಡಬೇಕು. ನನ್ನ ಟೈಮಲ್ಲಿ ನಾನು ಸಿನಿಮಾ ಮಾಡಿದಾಗ ಕೇವಲ ಕೆ ಅಂದರೆ ಬೆರಳೆಣಿಕೆಯಷ್ಟು ಜನ ಬಂದು ಸಪೋರ್ಟ್ ಮಾಡಿದ್ದು ಮೇನ್ ಸ್ಟ್ರೀಮಿಂದ. ಆ್ಯಂಡ್ ಈ ಈ ಥರ ತಂಡಕ್ಕೆ ಮೇನ್ ಸ್ಟ್ರೀಮ್ ಅವ್ರು ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಆ್ಯಂಡ್ ಸಿನಿಮಾ ಏನಂತಾರೆ, ಚೆನ್ನಾಗಿರೋ ಸಿನಿಮಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಎಲ್ಲರೂ ಹೊಡ್ಕೊಂತ ಇದೆ. ಬಟ್ ಚೆನ್ನಾಗಿರೋ ಸಿನಿಮಾ ಬಂದಿದೆ. ಕ್ರಿಟಿಕ್ಸು ಸುಮ್ಮ ಸುಮ್ಮನೆ ಯಾರು ಮೂರು ಮೂರುವರೆ ಸ್ಟಾರ್ ರೇಟಿಂಗ್ ಕೊಡೋದಿಲ್ಲ. ಕೊಟ್ ಅದು ಕೊಟ್ಟಿದ್ದಾರೆ ಅಂದರೆ ಸಿನಿಮಾ ಚೆನ್ನಾಗಿದೆ ಅಂತ. And what I insist is, ಯಾರೆಲ್ಲ ಬ್ಲಿಂಕ್ ಸಿನಿಮಾನು ನೋಡಿದ್ರಲ್ಲ, ಆ ಪ್ರೇಕ್ಷಕರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಒಂದ್ಸಲ ಥಿಯೇಟ್ರಿಗೆ ಬನ್ನಿ. ಸಿನಿಮಾ ಇಷ್ಟ ಆಗಿಲ್ಲ ಅಂದರೆ ನಾನು ನಿಮ್ಮ ಅಮೌಂಟನ್ನು ನಾನು ರೀಫಂಡ್ ಮಾಡ್ತೀನಿ ಅಂತ ಅಷ್ಟು ಹೇಳಕ್ಕೆ ಬಯಸ್ತೀನಿ. Thank you so much ಎಲ್ರಿಗೂ. Thank you.
Thank you, sir. Uh, first of all, congratulations to the entire team. Um, very glad first association with Janani Pictures, and uh, we will make sure that we have many more to come. Uh, the B T S cinema, the first uh, first three days collections have been really, really well, and we'll make sure second week we'll try and improve. And congratulations to the entire team. Thank you.
Thank you so much.
Hello, my name is
Mayuresh. I was associated with the B T S. Uh, I did one film called Blockbuster. I uh, was associated as a music composer here. So uh, the anthology, the concept, and the series is very uh, unique and new in India. And I'm very glad I've been part of this venture and I get to share my music with all of these five uh, amazing filmmakers. And I love the fact that um, everybody's here to celebrate the cinema. So we always see, uh, we always differentiate cinema between commercial cinema and the independent cinema. But everybody's here. I could see in their eyes the happiness over here that everybody's here for the cinema. And we are sharing the uh, like mutual love and respect for each other and for the craft and the art for this. So thank you so much for being here. Thank you to support B T S. I'm very sure we'll bring more uh, unique and more uh, interesting projects to you. Thank you so much for being part of the Kannada film industry. Thank you so much.
Thank you all so much. Time ತೊಗೊಂಡು ಬಂದು ನಮ್ಮ ಒಂದು ಹಂಬಲ್ ಆ್ಯಂಡ್ ಆನೆಸ್ಟ್ ಪ್ರಯತ್ನನ ಸಪೋರ್ಟ್ ಮಾಡಿರೋದಕ್ಕೆ. ಎಲ್ಲರೂ ಬಂದು ಎಷ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಕೊಟ್ಟಿದ್ದೀರಾ, ಎಲ್ಲರೂ ಬಂದು ಒಳ್ಳೆ ರಿವ್ಯೂಸ್ ಕೊಡ್ತಿದ್ದೀರಾ. Thank you so much. ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಬಂದು ನೋಡಲಿ ಸಿನಿಮಾನ, ಅವ್ರಿಗೂ ಇಷ್ಟ ಆಗ್ಬೋದು ಅಂತ ನನ್ನ ಅನಿಸಿಕೆ. Thank you very much. I hope you all come to the theatres and see what we have done and enjoy what we have done. Thank you.
ಹೇಳಿ ಹೇಳಿ. ಆ, ಎಲ್ಲರೂ ಬಂದಿದ್ದಕ್ಕೆ ನಿಜವಾಗ್ಲೂ ತುಂಬ thanks. ಎಲ್ಲ ಆ ಲೈಟ್ ಸಾಕಾಗ್ತಿಲ್ವಾ? ಹೈಟಾ ಕ್ರಿಯೈ. ಸೊ ಹೊಸ ಡೈರೆಕ್ಟರ್ಸ್ ಪ್ರತಿಯೊಬ್ಬರು ಅವ್ರದ್ದು ಒಂದು ಆನೆಸ್ಟಿಯಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೇನು ಅನ್ಸತ್ತೋ ಅನ್ಫಿಲ್ಟರ್ಡ್ ಆಗಿ ಅದನ್ನು ಅವ್ರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ನೀವೆಲ್ಲ ಬಂದಿದ್ದಕ್ಕೆ thanks. ಇನ್ನೂ ಹೆಚ್ಚು ಜನಕ್ಕೆ ಇದು ರೀಚ್ ಆಗಲಿ ಅಂತ ನಮಗೆ ಆಶಯ. Thank you.
Thank you ಎಲ್ಲರೂ ಬಂದಿದ್ದಕ್ಕೆ. ರಿವ್ಯೂಸ್ ಆಗಲಿ, ಎಲ್ಲರೂ ಮಾತಾಡೋದಾಗಲಿ, ಎಲ್ಲರೂ ಚೆನ್ನಾಗಿ ಮಾತಾಡ್ತಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ. ನೀವು ಇದನ್ನು ತಲುಪಿಸಿದ್ರೆ ಸ್ವಲ್ಪ ಜನಕ್ಕೆ, ಅವರೂ ಒಂದಷ್ಟು ಜನ ಬರ್ತಾರೆ, ಅವರೂ ಈ ಇಮೋಷನ್ಸ್ನ ಎಂಜಾಯ್ ಮಾಡ್ತಾರೆ, ಈ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಯಾರು ಯಾರು ಬಂದಿದ್ದಾರೆ ಅವ್ರ ಥಿಯೇಟ್ರಿಂದ ಹೋಗ್ಬೇಕಾದ್ರೆ ಯಾವತ್ತೂ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಏನೂ ಹೇಳಿಲ್ಲ, ಯಾವಾಗ್ಲೂ ಖುಷಿಯಾಗಿ ಹೋಗಿದ್ದಾರೆ. ಆ್ಯಂಡ್ ಅವ್ರಿಗೆ ಅರ್ಥ ಆಗಿದೆ ಈ ಥರ ಒಂದು ಸಿನಿಮಾ ಇಂಡಸ್ಟ್ರಿಲಿ ಈ ಥರ ಒಂದು ಏನೋ ಹೊಸ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡಬೇಕು ಅಂತ ತುಂಬ ಜನ ಅಂದಿದ್ದಾರೆ. ದಯವಿಟ್ಟು ಬನ್ನಿ ಥಿಯೇಟ್ರಿಗೆ, ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಅಂತ ನಾನು ಕೇಳ್ತೀನಿ.
ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಂದರೆ ಇಷ್ಟೊಂದೆಲ್ಲ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ನಮಗೆ. ನಮ್ಮ ಸಿನಿಮಾ ಇನ್ನೂ ಥಿಯೇಟ್ರಲ್ಲಿ ಇರೋದು ಖುಷಿ ಇದೆ ಅದ್ರ ಜೊತೆಗೆ.
ಇನ್ನು ಮೂರೇ ದಿನ ಇದು.
ಬಟ್ ಆದರೂ ಹೊಸಬ್ರಿಗೆ ಇಷ್ಟೊಂದೆಲ್ಲ ಆಪರ್ಚುನಿಟಿ ಕೊಟ್ಟು, ಅದ್ರ ಜೊತೆ ಒಳ್ಳೆ ರಿವ್ಯೂಸ್ ಕೊಟ್ಟು, ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಚಾನ್ಸ್ ಕೊಟ್ಟು ನಮಗೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ thank you. ನೀವೆಲ್ಲ ಬಂದು ನೋಡಿದ್ದಕ್ಕೆ thank you ಪ್ರತಿಯೊಬ್ಬರಿಗೂ. Thank you so much.
ಸಿನಿಮಾ ಇವಾಗ ಪಿಕ್ ಆಗ್ತಿದೆ ಅಂತ ಹೇಳ್ಬೋದು. ಎಲ್ಲ ಥಿಯೇಟ್ರಲ್ಲೂ ನಮಗೆ ಕನ್ಸಿಸ್ಟೆಂಟ್ ಫುಟ್ಫಾಲ್ಸ್ ಬರ್ತಾ ಇದೆ. ಇವಾಗ ಮೂರು ದಿನ ಆ, ಎಲ್ಲ ನ್ಯೂಸ್ ಪೇಪರಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ನಮ್ಗೆ ಭಾಳ ಒಳ್ಳೆ ರಿವ್ಯೂಸ್ ಬಂದಿದೆ. ಅದನ್ನ ನೋಡಿಕೊಂಡು ಜನ ಬರ್ತಾ ಇದ್ದಾರೆ. ನಿಮ್ಮ ಸಪೋರ್ಟು ಇನ್ನೂ ಹೀಗೆ ಇರಲಿ. ಸೊ ನಾವು ಈ ವಾರ ಮುಂದಿನ ವಾರ ಹೋಗೋ ಥರ ನಮಗೆ ಸಪೋರ್ಟ್ ಮಾಡಿ. Thank you.
ಬನ್ನಿ ಬನ್ನಿ ಯುವರಾಜ್, ಬನ್ನಿ ಬನ್ನಿ.
ಆ, ವಿಷಯ ಏನಂತಂದರೆ, ನೀವು ಒಂದು ಸಿನಿಮಾನ ಗೆಲ್ಲಿಸ್ತಿಲ್ಲ ಇದರಿಂದ. ಬೇರೆ ಬೇರೆ ಸಿನಿಮಾಗಳಲ್ಲಿ ಒಬ್ಬರು ಡೈರೆಕ್ಟರ್ ಇರ್ತಾರೆ, ಒಂದು ಐದಾರು ಜನ ಮೈನ್ ಆ್ಯಕ್ಟರ್ಸ್ ಇರ್ತಾರೆ. ಇಲ್ಲಿ ಐದು ಜನ ಡೈರೆಕ್ಟರ್ಗಳು ಲಾಂಚ್ ಆಗ್ತಿದ್ದಾರೆ, ಪ್ಲಸ್ ಟ್ವೆಂಟಿ ಆ್ಯಕ್ಟರ್ಸ್ ಇದ್ದಾರೆ, ಪ್ಲಸ್ ಥೌಸಂಡ್ಸ್ ಆಫ್ ಟೆಕ್ನಿಷಿಯನ್ಸ್ ಬರ್ತಾರೆ ಮುಂದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ ಹರಸಿ. Thank you very much. ಗೆಲ್ಲಿಸಿ.
ಹಾಂ, Thank you.
Thank you.
ಬನ್ನಿ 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 ಅಣ್ಣ, ಬನ್ನಿ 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 ಬನ್ನಿ, ಇರಲಿ,
ಮಾತ್
ಬನ್ನಿ ಸರ್, ಬನ್ನಿ.
ಬನ್ನಿ
ಸಿನಿಮಾ ನೋಡಿದವರೆಲ್ಲ ನಮ್ಮ ಸಿನಿಮಾ ಬಗ್ಗೆ ತುಂಬ ಒಳ್ಳೇದಾಗಿ ಮಾತಾಡ್ತಾ ಇದ್ದಾರೆ. ಅದು ಒಬ್ಬರಿಂದ ಒಬ್ರಿಗೆ ಇನ್ನೊಂದಷ್ಟು ಹರಡಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು. So yeah, please watch a movie in the theatre. O T ಟಿಗೆ ಬರುತ್ತೆ ಅಂತ ವೆಯ್ಟ್ ಮಾಡಬೇಡಿ. ಇದನ್ನು ಇಲ್ಲಿ ಬಂದು ಎಂಜಾಯ್ ಮಾಡೋದೇ ಒಂದು ಬೇರೆ ಅನುಭವ. ಆ, ದಯವಿಟ್ಟು ಇಲ್ಲೇ ಬಂದು ನೋಡಿ, ಥಿಯೇಟರ್ಸಲ್ಲಿ ಬಂದು ನೋಡಿ.
ಬನ್ನಿ ಸರ್.
ಬಂದು ಹಂಗೆ ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ಹಾಗೆ ಇದೇ ಥರ ನೀವು ಫಸ್ಟ್ ಒಂದ್ಸಲಿ ಬಂದು ವಾಚ್ ಮಾಡಿದ್ಮೇಲೆ ನೀವು ಆನೆಸ್ಟ್ ಒಪಿನಿಯನ್ ನೀವೇ ಹೇಳಿ, ಪರವಾಗಿಲ್ಲ. ನಮ್ದೆಲ್ಲ ನಂಬಿಲ್ಲ ಅಂದ್ರೂ ಪರವಾಗಿಲ್ಲ, ನೀವಾಗ ನೀವೇ ಬಂದ್ಬಿಟ್ಟು ಫಸ್ಟ್ ನೋಡಿ, ಇಷ್ಟ ಆಗತ್ತೆ ಅಂತ ನಾವು ಗ್ಯಾರಂಟಿ ಕೊಡ್ತೀವಿ. Thank you.
ಐದು ಕಥೆಯಲ್ಲಿ ಒಂದು ಕತೆ ಇಷ್ಟ ಆದರೂ ರಿವ್ಯೂ ಹಾಕಿ ನಮ್ಮ ಪಿಕ್ಚರ್ ಬಗ್ಗೆ ಮಾತಾಡಿ. Thank you so much for coming.
ಇದು ಆಂಥಾಲಜಿ ಬಂದು ಐದು ಐದು ಪ್ರಾಜೆಕ್ಟ್ಸ್ ಇದೆ. ಸೊ ಒಂದೊಂದು ಒಂದೊಂದು ಮುತ್ತು ಥರ. ಸೊ ಇದರಲ್ಲೆಲ್ಲ ಎಮೋಷನ್ಸ್ ಎಲ್ಲ ಕಂಬೈನ್ ಆಗಿದೆ. ಒಂದರಲ್ಲಿ ಲವ್, ಒಂದೊಂದರಲ್ಲಿ ಲಸ್ಟು, ಒಂದರಲ್ಲಿ ಸೈಕು. ಸೊ ಈ ಥರ ಎಲ್ಲ ಎಮೋಷನ್ಸು ಬ್ಯಾಲೆನ್ಸ್ ಆಗಿದೆ. ಸೊ ದಯವಿಟ್ಟು ಬನ್ನಿ, ಎಂಜಾಯ್ ಮಾಡ್ತೀರಾ, ಖಂಡಿತ ಎಂಜಾಯ್ ಮಾಡ್ತೀರಾ. ಇದೆಲ್ಲ ರಿಲೇಟ್ ಆಗುತ್ತೆ ನಿಮ್ಮ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಿದ್ರೆ ನಿಮ್ಮ ಪ್ರತಿಯೊಬ್ಬರಿಗೂ ರಿಲೇಟ್ ಆಗುತ್ತೆ. ಬಂದು ಥಿಯೇಟ್ರಲ್ಲಿ ನೋಡಿ. Thank you so much.
ಎಲ್ರಿಗೂ ನಮಸ್ಕಾರ. ಬಿಟಿಎಸ್ ತಂಡ ಇವತ್ತು ಒಂದು ಚಿಕ್ಕದಾಗಿ ಸೆಲೆಬ್ರಿಟಿ ಶೋನ ಹೋಸ್ಟ್ ಮಾಡಿದ್ವಿ. ತುಂಬ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಬರ್ತಿದೆ ಎಲ್ಲರ ಕಡೆಯಿಂದ. ಹಲವಾರು ಜನಕ್ಕೆ ಆ, ಸಾಕಷ್ಟು ನಮ್ಮ ಐದು ಜನಗಳ ಸಿನಿಮಾ ಇಷ್ಟ ಆಗಿದೆ, ಕೆಲವ್ರಿಗೆ ಎರಡು ಮೂರು ಈ ನಂಬರ್ಸಲ್ಲಿ ಇಷ್ಟ ಆಗಿದೆ. ಆ, ದಯವಿಟ್ಟು ನೀವುಗಳು ಎಲ್ಲ ಬಂದು ನಮ್ಮ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡಿ. ಇದು ತುಂಬ ಹೊಸದಾಗಿ ಮಾಡಿರೋವಂಥ ಸಿನಿಮಾ, ಅಂದರೆ ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಇಷ್ಟು ದಿನ ಅಂದರೆ ಫ್ರೈಡೇ ರಿಲೀಸ್ ಆಗಿರೋದು, ಈ ಮೂರು ದಿನ ನಮಗೆ ಒಳ್ಳೆ ಫುಟ್ಫಾಲ್ ಬಂದಿದೆ ಮತ್ತು ಕ್ರಿಟಿಕ್ಸ್ ಎಲ್ಲ ಒಳ್ಳೊಳ್ಳೆ ರಿವ್ಯೂಸ್ ಬರೆದಿದ್ದಾರೆ, ರೇಟಿಂಗ್ಸ್ ಕೊಟ್ಟಿದ್ದಾರೆ. ಆ, ನೀವು ಹೆಚ್ಚಿನ ಜನ ಬಂದು ಥಿಯೇಟರ್ಸಲ್ಲಿ ನೋಡಿದ್ರೆ ಆ, ಇನ್ನೊಂದಷ್ಟು ಶೋಸ್ ಎಕ್ಸ್ಟ್ರಾ ಆಗುತ್ತೆ ನಮಗೆ, ಥಿಯೇಟರ್ಸ್ ತುಂಬತ್ತೆ, ನಮಗೂ ಖುಷಿ ಆಗುತ್ತೆ. Thank you so much. ನೀವೆಲ್ಲ ಬಂದು ಆ, ನಮ್ಮ ಇಡೀ ಸಿನಿಮಾ ತಂಡನ ಕವರ್ ಮಾಡಿದ್ದೀರಾ, journalist, media partners, thank you so much. ಮಾತಾಡ್ತೀರಾ?
Uh, oh.
Thank you so much ಎಲ್ಲರಿಗೂ. ಇವತ್ತು ನಮ್ಮ ಸಿನಿಮಾದ ಸಾಕಷ್ಟು ಗಣ್ಯ ನಿರ್ದೇಶಕರು, ನಟರು, ನಟ ನಟಿಯರು ಎಲ್ಲ ಬಂದು ನಮ್ಮ ಸಿನಿಮಾನ ನೋಡಿದರು, ಅವರ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅವ್ರು ಭಾವಿಸಿದ್ದೇವೆ. ಬಟ್ ನೀವು ಎಲ್ಲರೂ ಬನ್ನಿ ದಯವಿಟ್ಟು, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಅವ್ರು ಹೇಳ್ದಾಗೆ ಒಬ್ಬೊಬ್ಬರಿಗೆ ಒಂದೊಂದು ಸಿನಿಮಾ ಇಷ್ಟ ಆಗಿ ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲ ಇಷ್ಟ ಆಗೋ ಥರನೇ ಆಗ್ತಾ ಇದೆ. ಸೊ ದಯವಿಟ್ಟು ಬನ್ನಿ. ಆ್ಯಂಡ್ ಮುಖ್ಯವಾಗಿ ನಮ್ಮ ಡಿಸ್ಟ್ರಿಬ್ಯೂಟರ್ ರವಿ ಸರ್ಗೆ ತುಂಬ ಧನ್ಯವಾದಗಳು. ಹಾಗೆ ಹರೀಶ್ ಅರಸು ನಮ್ಮ ಪಿ ಆರ್ ಅವ್ರಿಗೆ ತುಂಬ ಧನ್ಯವಾದಗಳು. ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಿ ಟಿ ಎಸ್ ಕನ್ನಡ ಚಿತ್ರಮಂದಿರಗಳಲ್ಲಿ ಓಡ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೀವು ಎಲ್ಲ ಬನ್ನಿ, ತುಂಬ ಹೊಸ ಅಡುಗೆ ಮಾಡಿ ನಿಮಗೆಲ್ಲ ಬಡಿಸ್ತಾ ಇದ್ದೀವಿ. ಪ್ಲೀಸ್ ಬಂದು ಊಟ ಮಾಡಿ. Thank you.
ಒಂದು ಹೊಸ ಪ್ರಯತ್ನ ಇದು. ಸೊ ಈ ಪ್ರಯತ್ನಕ್ಕೆ ಜನ ನೋಡಿ ಅವ್ರಿಗೆ ಏನು ಅನ್ನಿಸ್ತು ಅಂತ ಹೇಳಿದ್ರೆ ನಮಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ನಾವಿನ್ನೂ ಚೆನ್ನಾಗಿ ಮಾಡ್ತೀವಿ, ಇನ್ನೂ ಜನಕ್ಕೆ ಮಜಾ ಕೊಡ್ತೀವಿ, ಇನ್ನೂ ಒಳ್ಳೊಳ್ಳೆ ಕತೆಗಳನ್ನ, ಒಳ್ಳೆ ಒಳ್ಳೆ ಭಾವನೆಗಳನ್ನು ನಾವು ತೆರೆ ಮೇಲೆ ತರೋಕ್ಕೆ ನಾವು ಇನ್ನೂ ಪ್ರಯತ್ನ ಮಾಡ್ತೀವಿ. ಆಮೇಲೆ ಈ ಸಿನಿಮಾದ ಯೋಗರಾಜ್ ಭಟ್ರು ಹತ್ರ ಹೋಗಿದ್ದಾಗ ಅವ್ರು ಹೇಳಿದರು, ಒದ್ದಾಡಿ ಗುದ್ದಾಡಿ ಮುದ್ದಾಡಿ ಸಿನಿಮಾ ಮಾಡಿದ್ದೀರಾ ಅಂತ. ಸೊ ಅದೇ ಥರ ನಾವು ಈ ಸಿನಿಮಾನ ಮಾಡಿದ್ದೀವಿ. ಸೊ ಈ ಸಿನಿಮಾನ ಜನರೆಲ್ರಿಗೂ ತೋರ್ಸೋಕ್ಕೆ ನಮಗೆ ಜನನಿ ಪಿಕ್ಚರ್ಸಿಂದ ರವಿ ಅವರು ತುಂಬ ಸಹಾಯ ಮಾಡಿದ್ರು, ಅವರಿಗೊಂದು thanks. Harish Aras ಅವರಿಗೆ thanks. ಆಮೇಲೆ ನಮಗೆ ಮಾರ್ಕೆಟಿಂಗ್ ಇದಕ್ಕೆ ಹೆಲ್ಪ್ ಮಾಡಿದ್ದು ಕನ್ನಡ ಫಿಲ್ಮ್ ಕಮ್ಯುನಿಟಿ ಅವ್ರಿಗೂ ಒಂದು thanks. ಮತ್ತು ಯಾರೆಲ್ಲ ಸ್ನೇಹಿತರಿಗೆ ಹೇಳಿದ್ದಾರೆ, ಯಾರೆಲ್ಲ ಅವರಿಗೆ ಫ್ರೆಂಡ್ಸಿಗೆ ರೆಕಮೆಂಡ್ ಮಾಡಿ ಥಿಯೇಟ್ರಿಗೆ ಕಳಿಸಿದ್ದಾರೆ, ಅವರೆಲ್ಲರಿಗೂ thanks. ಇವಾಗ ನಾಳೆಯಿಂದ ನೀವುಗಳೆಲ್ಲರೂ ನಿಮ್ಮ ಸ್ನೇಹಿತರಿಗೆ ಹೇಳ್ತೀರಾ, ಸೊ ನಿಮಗೆ ಮುಂಚಿತವಾಗಿ ನಾನೊಂದು thanks ಹೇಳ್ತೀನಿ. ಬಟ್ ದಯವಿಟ್ಟು ನಾನು thanks ಹೇಳಿದ್ದಕ್ಕಾರು ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿ ಒಂದಿಷ್ಟು ಜನರನ್ನ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡೋಕ್ಕೆ ಹೇಳಿ. Thank you.
First of all ಎಲ್ರಿಗೂ ತುಂಬ thanks ಬಂದಿದ್ದಕ್ಕೆ. ಸೊ ನಾವು ಐದು ಜನ ಲೈಕ್ ಇಷ್ಟಪಟ್ಟು ಕಷ್ಟಪಟ್ಟು ಹೆಂಗೆಂಗೋ ಮಾಡಿದ್ದೀವಿ. ಆ, ನಮ್ಮ ಸ್ನೇಹಿತರು ನಮಗೆ ಇಲ್ಲಿವರೆಗೂ ಬರೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲಿ ಹೆಸರುಗಳು ಹೇಳೋಕ್ಕೆ ಆಗಲ್ಲ, ನಾವು ಅಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಲೈಕ್ ಇದು ಒಬ್ಬರು ಪ್ರೊಡ್ಯೂಸ್ ಮಾಡಿರೋಂಥ ಸಿನಿಮಾ ಅಲ್ಲ. ಸೊ ತುಂಬ ಜನದ ಹಾರ್ಡ್ ಅರ್ನ್ಡ್ ಮನಿ ಇದರಲ್ಲಿ ಹೋಗಿದೆ. ಆ್ಯಂಡ್ ಒಂದು ಹಾನೆಸ್ಟಾಗಿ ಒಂದು ಒಳ್ಳೆ ಆ, ಚಿತ್ರನ ನಿಮಗೆ ಕೊಟ್ಟಿದ್ದೀವಿ ಅಂತ ನಮ್ಗೆ ಅನಿಸುತ್ತೆ. ಸೊ ರಿಯಾಕ್ಷನ್ಸ್ ನೋಡಿದಾಗ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ, ನೀವು ನೋಡಿರ್ತೀರ. ಸೊ ನಮಗೆ ಇದನ್ನು ಇಲ್ಲಿವರೆಗೂ ತೊಗೊಂಬಂದು ಜನರಿಗೆ ತೋರ್ಸೋದಕ್ಕೆ, ನಮಗೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋದು ರವಿ ಸರ್. ಸೊ ಅವರಿಗೆ ದೊಡ್ಡ thanks. ಮತ್ತು ಕೆ ಎಫ್ ಸಿ ಅವರು. ಸೊ ನಮ್ಮ ಮಾರ್ಕೆಟಿಂಗ್ ಹೊಸದಾಗಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ಅವ್ರು ನಮ್ಮ ಜೊತೆ ಕೈ ಜೋಡಿಸಿದ್ರು. ಸೊ ಅವರಿಗೂ ನಾವು ತುಂಬ ದೊಡ್ಡ thanks ಹೇಳ್ತೀವಿ. ಆ್ಯಂಡ್ ನಿಮ್ಮ ಮಾಧ್ಯಮ ಮಿತ್ರ ಎಲ್ಲರಿಗೂ ನಾನು thanks ಹೇಳ್ತೀನಿ. ಸೊ ಆಡಿಯನ್ಸ್, ನಾನು ನಾವು ನಿಮಗೆ ಒಂದು ಒಳ್ಳೆ ಚಿತ್ರನ ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಇನ್ಮೇಲೆ ನಿಮ್ಮ ಕೈಯಲ್ಲಿದೆ ಇದು. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ನಲ್ಲಿ ಬಂದು ಸಿನಿಮಾನ ನೋಡಿ, ಹೊಸ ಪ್ರತಿಭೆಗಳನ್ನ ನೀವು ಆ, ಏನಂತಾರೆ, ನೀವು ಆ, ಹಾರೈಸಿದರೆ ನಮಗೆ ಇನ್ನೊಂದಷ್ಟು ಸ್ಫೂರ್ತಿ ಸಿಗುತ್ತೆ ಮತ್ತು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಆಸಕ್ತಿ ಇರುತ್ತೆ. ಸೊ ಇನ್ನೂ ಕಾನ್ಫಿಡೆಂಟಾಗಿ ನಾವು ಇನ್ನೂ ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಆ, ನಿಮ್ಮನ್ನು ಮನರಂಜಿಸೋಕ್ಕೆ ಟ್ರೈ ಮಾಡ್ತೀವಿ. ತುಂಬ thanks.